ಎಸ್, ಇನ್ನು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನಲ್ಲಿ ಆಲ್ಮಟ್ಟಿ ಮುದ್ದೇಬಿಹಾಳ ಯಾದಗಿರಿ ರೈಲು ಮಾರ್ಗ ಹೋರಾಟಕ್ಕೆ ಈಗ ಒಂದಷ್ಟು ಕಳೆ ಬಂದಿದೆ ಅಂತ ಕಾಣಿಸುತ್ತೆ. ಮಾರ್ಗದಲ್ಲಿ ಬರುವ ನಗರಗಳಲ್ಲದೆ ಹಳ್ಳಿಗಳಾದ ಇಟಗಿ, ಕೊಪ್ಪ, ಹುಲ್ಲೂರು, ಜಟಗಿ, ಮಾದಿನಿಹಾಳ, ಬಿದರಕುಂದಿ, ಕುಂಟೋಜಿ, ಗುಡ್ನಾಳ, ಬಾವೂರು, ಮಿಣಜಗಿ, ತಾಳಿಕೋಟೆ, ಬಂಡೆಪ್ಪನಹಳ್ಳಿ, ಸಾಲೋಟಗಿ ಅಲ್ಲದೆ ಅಕ್ಕಪಕ್ಕದ ಊರುಗಳು, ಆ ಊರುಗಳಿಂದ ಆಸಕ್ತರು, ಹಿರಿಯರು ಹಾಗೂ ಪ್ರಜ್ಞಾವಂತ ನಾಗರಿಕರು, ಸಾರ್ವಜನಿಕರು ಈಗ ಒತ್ತಡವನ್ನು ಹೇರ್ತಾ ಇದ್ದಾರೆ. ಕೇಂದ್ರ ಸಚಿವ ವಿ ಸೋಮಣ್ಣ ಅವರಿಗೆ ಮನವಿಯನ್ನು ಕೂಡ ಈಗಾಗಲೇ ನೀಡಿದ್ದಾರೆ. ಪರಮಪೂಜ್ಯ ಸಿದ್ದನಕೊಳ್ಳದ ಶ್ರೀಗಳ ಒಂದು ಆಶೀರ್ವಾದದೊಂದಿಗೆ ಈ ಒಂದು ಹೋರಾಟ ಈಗಾಗಲೇ ಮುನ್ನೆಲೆಗೆ ಬಂದಿದೆ. ಸಿದ್ದನಕೊಳ್ಳಕ್ಕೆ ಸಚಿವರ ಭೇಟಿಗಾಗಿ ಮುದ್ದೇಬಿಹಾಳದಿಂದ ಅನೇಕರು ಕೂಡ ಈಗ ಹೊರಟು ಮನವಿಯನ್ನು ಸಲ್ಲಿಸಲು ಎಲ್ಲ ರೀತಿಯಾದಂಥ ವ್ಯವಸ್ಥೆಗಳನ್ನು ಕೂಡ ಈಗಾಗಲೇ ಇವತ್ತು ಮಾಡಿದ್ದಾರೆ. ಇವತ್ತು ಆಲ್ರೆಡಿ ಮನವಿಯನ್ನು ಕೂಡ ಸಲ್ಲಿಸಿದ್ದಾರೆ ಅಂತಲೇ ಹೇಳ್ಬೋದು. ದಶಕಗಳಿಂದ ನೆನೆಗುದಿಗೆ ಬಿದ್ದಿರುವ ಆಲಮಟ್ಟಿ ಮುದ್ದೇಬಿಹಾಳ ಯಾದಗಿರಿ ರೈಲ್ವೆ ಮಾರ್ಗಕ್ಕೆ ಈಗ ಹೋರಾಟಗಾರರು ಸಿದ್ಧಾಗಿದ್ದಾರೆ. ಇದಕ್ಕೆ ಕೇಂದ್ರ ಸಚಿವರು ಯಾವ ರೀತಿ ಪ್ರತಿಕ್ರಿಯಿಸ್ತಾರೆ ಎಂಬುದು ನಾವು ನೀವು ಕಾದು ನೋಡೋಣ.